ನಮ್ ಜೊತೆಗೆ ವಿದ್ಯಾರ್ಥಿ ಸಿದ್ದು ಇದ್ದಾರೆ. ಇವತ್ತೇನ್ ಸ್ಪೆಷಲ್?
ಸರ್, ಬೆಟ್ಟ ಹತ್ತಿದ್ದು.
ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಇವತ್ತಿಂದೇನು ದಿನದ ಸ್ಪೆಷಲ್?
ಇವತ್ತು kannada ಆ, kannada ರಾಜ್ಯೋತ್ಸವ.
ಹಾ. karnataka nadhageethe ಯಾವುದು?
ಆ ಭಗವಂತನ ನೋಡಿದ್ರೆ.
ಆಪ್ಷನ್ ಆಪ್ಷನ್
ಹಚ್ಚೇವು ಕನ್ನಡದ ದೀಪ, ಜೈ ಭಾರತ ಜನನಿಯ ತನುಜಾತೆ, ಜನಗಣಮನ, ವಂದೇ ಮಾತರಂ, ಯಾವುದು?
ಜನಮಾತೆ.
ಯಾವುದು?
ಜನಮಾತೆ, ಜನಮಾತೆ, ಜನಮಾತೆ.
ಮೀನಾಕ್ಷಿ.
ಆ
ಜ- ಜನನೀಯ ಎರಡನೇ ಸರ್.
ಮೀನಾಕ್ಷಿ.
ಜೈ ಭಾರತ.
ಜ- ಜನನೀಯ ಮಾತೆ.
ಒಂದೊಂದು ಒಂದೊಂದು ಮುತ್ತು ಕಣೆ.
ಜೈ ಭಾರತ ಜನನಿಯ ತನುಜಾತೆ.
ಜನ ತನುಜಾತೆ.
ಸಿದ್ದು ಅವರು ಪ್ರಯತ್ನ ಪಟ್ಟು ಉತ್ತರನ ಕರೆಕ್ಟ್ ಆಗಿ ಹೇಳಕ್ಕೆ ಹೋಗಿದ್ದಾರೆ. ಅವ್ರಿಗೂ ಕೂಡ ಜೋರಾದ ಚಪ್ಪಾಳೆ.
ಹೊಡಿರಿ ಚಪ್ಪಾಳೆ, ಹೊಡಿರಿ.